Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿಂದು ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇದು ಕೂಡ ಒಂದು ಔಟಿಂಗ್ ವ್ಲಾಗ್ ಆಗಿರುತ್ತೆ. ಇದು ಹಾಸನಲ್ಲೇ ನಾವು ನಮ್ಮ ಪಾಪುನ exhibition ಕರ್ಕೊಂಡು ಹೋಗ್ತಾ ಇದ್ದೀವಿ, ಅದ್ರದ್ದು ವ್ಲಾಗ್. ಸೊ ನಾನು ಇವತ್ತು ಅನ್ಕೊಂಡೆ ಈ ವ್ಲಾಗ್ನ ಗೆಟ್ ರೆಡಿ ವಿತ್ ಮೀ ಮಾಡ್ತಾನೆ ಶುರು ಮಾಡೋಣ ಅಂತ. ಸೊ ಆಲ್ರೆಡಿ ನಾನು ರೆಡಿ ಆಗಕ್ಕೆ ಶುರು ಆಗಿದ್ದೀನಿ. ನೀವು ನೋಡ್ಬೋದು ನಾನು ಕನ್ಸೀಲ್ ಮಾಡ್ಕೊತಾ ಇದ್ದೀನಿ. Because ನನಗೆ ನಿಮಗೆಲ್ಲ ಗೊತ್ತಿರ್ಬೋದು, ನಂಗೆ ತುಂಬ ಡಾರ್ಕ್ ಸರ್ಕಲ್ಸ್ ಇದೆ. ಸೊ ಹಾಗಾಗಿ ನಾನು ಎಲ್ಲೇ ಹೋಗ್ಬೇಕಾದ್ರೂ ಅಟ್ಲೀಸ್ಟ್ ಡಾರ್ಕ್ ಸರ್ಕಲ್ಸ್ನ ಸ್ವಲ್ಪನಾದರೂ ಕನ್ಸೀಲ್ ಮಾಡ್ಕೊಬೇಕು. ಸೊ ನಾನು ಇದಕ್ಕೆ ಟೂ ಕನ್ಸೀಲರ್ಸ್ನ ಯೂಸ್ ಮಾಡ್ತೀನಿ. ಒಂದು LA girl pro concealer, ಅದು ಆಲ್ಮಂಡ್ ಶೇಡು, ಅದು ಸ್ವಲ್ಪ ಡಾರ್ಕರ್ ಶೇಡ್ ನನ್ನ ಸ್ಕಿನ್ ಟೋನ್ಗಿಂತ. ಫಸ್ಟ್ ಆ ಶೇಡ್ನ ಹಚ್ಕೊತೀನಿ, ಅದಾದಮೇಲೆ LA girl pro concealer, sorry, ಅದಾದಮೇಲೆ ಮೆಬಿಲಿನ್ ಕನ್ಸೀಲರ್ ಹಚ್ಕೊತೀನಿ. ಸೊ ಒಂದ್ಸತಿ ಒಂದು ಡಾರ್ಕರ್ ಶೇಡ್ ಹಚ್ಕೊಂಡು ಅದ್ರ ಮೇಲೆ ಸ್ವಲ್ಪ ಲೈಟರ್ ಶೇಡ್ ಹಚ್ಕೊಂಡ್ರೆ ಕನ್ಸೀಲ್ ಆಗುತ್ತೆ. ಸೊ ನಾನು ಡಾರ್ಕ್ ಸರ್ಕಲ್ಸ್ನ ಕನ್ಸೀಲ್ ಮಾಡ್ಕೊಳ್ಳೋಕೆ ತುಂಬ ವರ್ಷಗಳಿಂದ ಇದೇ ಟ್ರಿಕ್ನ ಯೂಸ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಹೋಪ್ಫುಲಿ ನಿಮಗೆಲ್ಲ ಹೆಲ್ಪ್ ಆಗುತ್ತೆ.
ನನಗೆ ಮೊಬೈಲ್ ನೋಡಿಕೊಂಡು ಮಾಡ್ಕೊಳಕ್ಕೆ ಗೊತ್ತಾಗ್ತಾ ಇಲ್ಲ. ಬಟ್ ಏನಂದರೆ ಲೂಸ್ ಪೌಡರ್ ನಂದು ಖಾಲಿ ಆಗಿದೆ, ಮೆಬೆಲಿನ್ ಫಿಟ್ ಮೀ. ಸೊ ಯಾವ ಲೂಸ್ ಪೌಡರ್ ಆದರೂ ನಡೆಯುತ್ತೆ. ಕನ್ಸೀಲರ್ ಹಾಕಾದ್ಮೇಲೆ ಈ ಥರ ಬೇಕ್ ಮಾಡಿಬಿಟ್ರೆ ಸ್ವಲ್ಪ ಹಿಂಗೆ ಪೌಡರ್ನ ಹಾಕಿ ಬೇಕ್ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆ ಪೌಡರ್ನ ಇದು ಮಾಡಿದ್ರೆ ಆಯಿತು. ಇಷ್ಟೇ. ನಾನು ಆ್ಯಕ್ಚುಲಿ ಮುಖಕ್ಕೆ ಬೇರೆ ಏನು ಅಂದರೆ ಓವರಾಲ್ ಮುಖಕ್ಕೆ ಏನೂ ಹಚ್ಚಲ್ಲ, ಜಸ್ಟ್ because ನಂಗೆ ತುಂಬ ಡಾರ್ಕ್ ಸರ್ಕಲ್ಸ್ ಇರೋದ್ರಿಂದ ಕನ್ಸೀಲರ್ ಹಚ್ಚಿ ಅದನ್ನು ಬೇಕ್ ಮಾಡ್ತೀನಿ. ಇನ್ ರೆಸ್ಟ್ ಆಫ್ the ಫೇಸಿಗೆ ನಾನು ಜಸ್ಟ್ ಮಾಯ್ಶ್ಚರೈಸರ್, because ನಾವೀಗ exhibitionಗೆ ಹೋಗ್ತಿರೋದ್ರಿಂದ ವೆರಿ ಲೈಕ್ ಸ್ಮಾಲ್ ಇದು ಫಂಕ್ಷನ್ ಏನಲ್ಲ, ಫಂಕ್ಷನ್ ಏನಾರು ಆದರೆ ಅದ್ರ BB cream ಹಚ್ತೀನಿ. ಇಲ್ಲಿ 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 ಮಾಡು, ನೀನೇ ಮಾಡು, ಬೇಗ ಮಾಡಬೇಕು, ಲೇಟ್ ಆಗುತ್ತೆ.
ಟೈಮ್ ಆಯ್ತು.
ಹ್ಞೂ.
ಬಾ ಅಲ್ಲ, ಅಪ್ಪ ಹೋದ್ನು.
thank you. ಅಣ್ಣನ ಜೊತೆ ಹೋಗು.
ಅಣ್ಣ ಹೋದ್ನ ನೋಡೋಣ ಬಾ.
ಸೊ ಒಂದು 2 ಮಿನಿಟ್ಸ್ ಬಿಡಬೇಕು ಆ್ಯಕ್ಚುಲಿ ಬೇಕಾಗಕ್ಕೆ. ಬಟ್ ಏನಂದರೆ ಟೈಮ್ ಇಲ್ಲ, ಲೇಟ್ ಆಗಿದೆ. ಬೇಗ ಹೊರಡಬೇಕಿತ್ತು. ಅರ್ಜುನ್ಗೆ ಮೀಟಿಂಗ್ಸ್ ಇತ್ತು, ಹಾಗಾಗಿ ಲೇಟ್ ಆಯಿತು. ಸೊ ಹಾಗಾಗಿ ಬರೀ ಹಾಗೆ ಮಾಡಿಕೊಂಡೆ ನೋಡಿ. ಲೈಕ್ ಒಂದು ಲೈಕ್ ನನಗೆ ಫುಲ್ ಫಿನಿಶಿಂಗ್ ಏನು ಬೇಡ. ಫುಲ್ ಫಿನಿಶಿಂಗ್ ಬೇಕು ಅಂದರೆ ಪ್ರಾಪರಾಗಿ ಕನ್ಸೀಲರ್ಸ್ ಹಚ್ಕೊಂಡು then ಏನಂತಾರೆ ಫೌಂಡೇಶನ್ ಹಚ್ಚಿ ಕ್ಲೀನಾಗಿ ಬೇಕ್ ಮಾಡಿದ್ರೆ ಫುಲ್ ಆಗುತ್ತೆ. ಬಟ್ ನಂಗೆ ಫುಲ್ ಫಿನಿಶಿಂಗ್ ಬೇಡ, because it just small outing, but I still need like dark circles cover ಆಗಿದೆ ಅನ್ನೋ ಥರ. ಸೊ ಲೈಕ್ ಪೂರ್ತಿ ಮೇಕಪ್ ಥರನೂ ಇಲ್ಲ, ಬಟ್ ಡಾರ್ಕ್ ಸರ್ಕಲ್ಸ್ ಕೂಡ ಕವರ್ ಆಗಿದೆ. This is like every day ಎಲ್ಲಾದರೂ ಹೋಗ್ತಿದ್ರೆ ಈ ಥರ ಮಾಡ್ಕೊತೀನಿ. ಈಗ ನೆಕ್ಸ್ಟು ಕೂದಲು ಎಲ್ಲ ಅಲ್ಲಿ ಲಾಸ್ಟ್ ಮೊಮೆಂಟಿಗೆ ಆಗೋದು ನಮ್ಮ ಮನೇಲೆಲ್ಲ. ಆ್ಯಕ್ಚುಲಿ ಅರ್ಜುನ್ ಇವತ್ತು ಬ್ಯಾಂಗ್ಳೂರು ಹೋಗಬೇಕಿತ್ತು, ಆದರೆ ಪಾಪುಗೆ ಇಲ್ಲೇ ಹಾಸನಲ್ಲಿ exhibition ಆಗಿದ್ದು ಬಂದಿದೆ, ಎಲ್ಲರೂ ಕರ್ಕೊಂಡು ಹೋಗ್ತಾ ಇದ್ದಾರೆ, ಇವನಿಗೂ ಕರ್ಕೊಂಡು ಹೋಗೋಣ ಅಂತ ಲಾಸ್ಟ್ ಮಿನಿಟಿಗೆ ಪ್ಲ್ಯಾನ್ ಮಾಡಿಬಿಟ್ಟು ಈಗ ರೆಡಿ ಆಗ್ತಾಯಿದ್ದೀನಿ. ಸೊ ಕೂದಲು ಎಲ್ಲ ಜಸ್ಟ್ ಟೈ ಮಾಡ್ತೀನಿ, ಯಾಕಂದರೆ ಏನು ಸ್ಟೈಲಿಂಗ್ ಮಾಡಿದ್ರೆ ನನ್ನ ಮಗ ಏನು ಬಿಡಲ್ಲ. ಹೇರ್ ಸ್ಟೈಲಿಂಗು ಅನ್ನೋದೆಲ್ಲ ನಾನು ಪಾಪು ಹುಟ್ಟಿದಾಗಿಂದ ಮರ್ತೋಗ್ಬಿಟ್ಟಿದ್ದೀನಿ. ಸೊ ಏನೂ ಇಲ್ಲ, ಜಸ್ಟ್ ಕೂದಲು ಬಾಚ್ಕೊಂಡು ಯಾವ್ದಾರು ಒಂದು ಕ್ಲಿಪ್ ಹಾಕ್ಕೊತೀನಿ. ಮೇ ಬಿ ನನ್ನ ಮಗನಿಗೆ ಸ್ವಲ್ಪ ದೊಡ್ಡವನಾಗಿ ಅರ್ಥ ಆದಮೇಲೆ ಮೇ ಬಿ ಮತ್ತೆ I can go back to styling my hair ಏನಾದರೂ. ಈಗ ಇಷ್ಟು ರೆಡಿಯಾಗಿ ಹೋಗುವಷ್ಟೊತ್ತಿಗೆ ನಂಗೆ ಸಾಕು ಸಾಕಾಗಿ ಹೋಗಿರುತ್ತೆ. ಬಂದ ನಮ್ಮನೆ ಹುಡುಗ ಬಂದ, ಪಾಪು ಬಂತು.
ಸೊ ಇದೇ ನಂದು ಫೈನಲ್ ಲುಕ್. ಹೇಗಾಗಿದೆ ಫೈನಲ್ ಲುಕ್ ಅಂತ ತಿಳಿಸಿ.
ನಾನು ನನ್ನ ಪಾಪು ಗುಂಡ ಅರ್ಜುನ್. ಈಗ exhibition ಹೊರಟಿದ್ದೀವಿ, ಹಾಸನ್ exhibition.
ಎಲ್ಲಿ ಯಾವ ಕಡೆ ಇರೋದು ಹೇಳೋದು?
ಎಷ್ಟು ವರ್ಷ ಆಗಿದೆಯೋ ನಾನು exhibition ಆ್ಯಕ್ಚುಲಿ ಹೋಗಿ ನೋಡಬೇಕು ಹೇಗಿರುತ್ತೆ ಏನು ಅಂತ ನೋಡೋಣ, ಬನ್ನಿ ತೋರಿಸ್ತೀನಿ. ಮಗನೇ ಹುಷಾರು, ಪಾಪು ಹಾರ್ಸ್. ಹೌದಾ ಅರ್ಜುನ್ ಹಾರ್ಸ್ ಹತ್ರ ತೋರಿಸಿ ಪಾಪುಗೆ. ಮಗನೇ ಹಾರ್ಸ್ ಎಲ್ಲಿ ತೋರ್ಸು,
ಹಾರ್ಸಲ್ಲಿ
ಹಾರ್ಸ್ ಎಲ್ಲಿ ಪಾಪು? ಹಾ.
ನೀನ್ ಕುತ್ಕೊಬೇಕಾ? ಅಣ್ಣ ಬರ್ತಾನೆ.
ಸೊ ನೋಡಿದ್ರಲ್ಲ, ಇದೇ exhibition ಎಂಟ್ರೆನ್ಸ್. ಎಂಟರ್ ಆದ ತಕ್ಷಣ ಸ್ವಲ್ಪ ದೂರ ನಡೆದ್ರೆ ಅಲ್ಲಿ ಹಾರ್ಸ್ ಎಲ್ಲ ಇಟ್ಟಿದ್ದಾರೆ. ಹಾಗೆ ಮುಂದೆ ಟಿಕೆಟ್ ಕೌಂಟರ್ ಕೂಡ ಇದೆ. ಟಿಕೆಟ್ ಕೌಂಟರ್ಲಿ ಟಿಕೆಟ್ ತಗೊಂಡು ಎಂಟರ್ ಆದ್ರೆ ಈ ತರ ಏನದು ವರ್ಲ್ಡ್ ಮಾನ್ಯುಮೆಂಟ್ಸ್ನ ರೆಪ್ಲಿಕೇಟ್ ಮಾಡಿ ಈ ತರ ಇಟ್ಟಿದ್ದಾರೆ. ಲೈಕ್ ಯೂನಿವರ್ಸ್ ಆ ಗ್ಲೋಬ್ ಆಗಿರ್ಬೋದು, ಹಾಗೆ ಅದೇನದು ಟ್ವಿನ್ ಟವರ್ ಆಗಿರ್ಬೋದು, ಆ ಥರದ್ದು ಆಲ್ಮೋಸ್ಟ್ ಏನೇನು ಇಡೀ ವರ್ಲ್ಡಲ್ಲಿ ಏನೇನು ತುಂಬ ಫೇಮಸ್ ಇದೆ ಅದನ್ನೆಲ್ಲ ಈ ಥರ ಮಾಡೆಲ್ ಮಾಡಿಬಿಟ್ಟು ಇಟ್ಟಿದ್ದಾರೆ. ಇದು ಕೂಡ ಚೆನ್ನಾಗಿತ್ತು. ಬಟ್ ಇದನ್ನ ತುಂಬ ಸತಿ ನೋಡಿದ್ದೀನಿ. ಸೊ ಹಾಗಾಗಿ ಏನು ತುಂಬ ಗ್ರೇಟ್ ಅಂತ ಅನ್ನಿಸ್ಲಿಲ್ಲ. ಬಟ್ ಚೆನ್ನಾಗೇ ಮಾಡಿಟ್ಟಿದ್ರು. ಹಾಸನಲ್ಲೂ ಕೂಡ ಚೆನ್ನಾಗಿತ್ತು. ಹಾಸನಲ್ಲಿ ಈ ಥರದ್ದು ನೋಡಿರ್ಲಿಲ್ಲ, ಮೈಸೂರಲ್ಲೆಲ್ಲ ನೋಡಿದ್ದೆ. ಈ ದಸರಾ ಟೈಮಲ್ಲೆಲ್ಲ ಮೈಸೂರಲ್ಲಿ ಮಾಡ್ತಾರೆ, ಬಟ್ ಹಾಸನಲ್ಲಿ ಮಾಡಿದ್ರು, ಚೆನ್ನಾಗಿತ್ತು ಇದಕ್ಕೆ. ಬಟ್ ಏನಂದ್ರೆ ಮುಂದೆ ಟಿಕೆಟ್ ತಗೊಂಡ್ವಲ್ಲ, 70 rupees just entrance ticket ಇತ್ತು. ಬ್ಯಾಂಗ್ಳೂರಲ್ಲೇ ನನಗೆ ನೆನಪಿಲ್ಲ ಅಂದರೆ ನಾವು ಈ ಥರ ಟಿಕೆಟ್ ಕೊಟ್ಟು ಹೋಗಿರೋದು. ಬಟ್ ಅದು ಸ್ವಲ್ಪ ಕಾಸ್ಟ್ಲಿ ಆಯಿತು ಅಂತಾನೆ ಅನ್ನಿಸ್ತು, ಜಸ್ಟ್ ಎಂಟ್ರೆನ್ಸ್ ಟಿಕೆಟ್. ಆಮೇಲೆ ಓಕೆ, ಅಲ್ಲಿಂದ ಬರ್ತಾ ಆ ಮಾನ್ಯುಮೆಂಟ್ಸ್ ಇದನ್ನೆಲ್ಲ ಮುಗಿಸ್ಕೊಂಡು ಬಂದರೆ ಈ ಥರ ತುಂಬ ಪೆಟ್ಸ್ನ ಇಟ್ಟಿದ್ದಾರೆ ನೋಡೋಕ್ಕೆ. ಆ್ಯನಿಮಲ್ಸ್ನೆಲ್ಲ ತುಂಬ ಥರದ ಬರ್ಡ್ಸೇ ಇತ್ತು, ಜಾಸ್ತಿ ಇದ್ದಿದ್ದೆ ಬರ್ಡ್ಸ್ ಆ್ಯಕ್ಚುಲಿ. ಬರ್ಡ್ಸ್ ಇತ್ತು, ಆಮೇಲೆ ಫ್ಯೂ ರ್ಯಾಬಿಟ್ಸ್ ಇತ್ತು. ಅದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಬಟ್ ಬರ್ಡ್ಸ್ ಅಂತೂ ತುಂಬ ಥರದ್ದಿತ್ತು. ನಿಮಗಿಲ್ಲಿ ಕಾಣಿಸ್ತಿರ್ಬೋದು, ನಾನು ಅವಾಗಿಂದ ತೋರಿಸ್ತಾನೆ ಇದ್ದೀನಿ. ವೆರೈಟಿ ಬರ್ಡ್ಸ್ನ ತಂದಿಟ್ಟಿದ್ರು. ಮೇ ಬಿ ಅದು ಈಸಿಯರ್ ಕೂಡ ಅವರಿಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತೊಗೊಂಬರೋಕ್ಕೆ, ಮೇಂಟೆನೆನ್ಸ್ ಕೂಡ. ಬೇರೆ ಯಾವುದೇ ಆ್ಯನಿಮಲ್ಸ್ ಅವೆಲ್ಲ ಆದರೆ ಸ್ವಲ್ಪ ಕಷ್ಟ ಅಲ್ಲ, ಹಾಗಾಗಿ. ಬಟ್ ಇದ್ರ ಜೊತೆ ಕೆಲವು ರ್ಯಾಬಿಟ್ಸ್ನ ಕೂಡ ಇಟ್ಟಿದ್ರು, ಮತ್ತು ಹ್ಯಾಮ್ಸ್ಟರ್ ಕೂಡ ಇಟ್ಟಿದ್ರು. ತೋರಿಸ್ತೀನಿ ನಾನು ನಿಮಗೆ. ಒಂದೇನಂದರೆ ಇದ್ರದ್ದೆಲ್ಲ ನಾನು ಆಡಿಯೋನ ಹಾಕಕ್ಕೂ ಆಗಲ್ಲ, because ತುಂಬ ಸಾಂಗ್ಸ್ ಪ್ಲೇ ಆಗ್ತಿತ್ತು, ಹಾಗಾಗಿ ಕಾಪಿರೈಟ್ ಇಶ್ಯೂಸ್ ಕೂಡ ಬರುತ್ತೆ. ಹಾಗಾಗಿ ನಾನು ಇದರ್ ವಾಯ್ಸ್ ಓವರ್ ಕೊಡಬೇಕು ಅಥವಾ ಲೈಕ್ ಒರಿಜಿನಲ್ ಆಡಿಯೋನ ಮ್ಯೂಟ್ ಮಾಡಬೇಕು. ಸೊ ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಓಕೆ, ಬನ್ನಿ ಇನ್ನು ಮುಂದಕ್ಕೆ ಏನೇನು ಆ್ಯನಿಮಲ್ಸ್ ಇದೆ, ಹೇಗೆ ಹೇಗಿದೆ ಅಂತ ನಿಮಗೆ ಕಾಣಿಸುತ್ತೆ.
ಸೊ ಅಲ್ಲಿಂದ ಮುಂದೆ ಬಂದರೆ ತುಂಬ ಈ ಥರ ಗೇಮ್ಸ್ಗಳಿತ್ತು. ಅಂದರೆ ಈ ರಿಂಗ್ ಹಾಕೋದು ಆ ಥರದ್ದೆಲ್ಲ. ಸೊ ಒಂದು ಗೇಮ್ ಅಂದರೆ ಇದು VR headset ಏನಂತಾರೆ, ವರ್ಚುವಲ್ ರಿಯಾಲಿಟಿ ಹೆಡ್ಸೆಟ್ ಇರುತ್ತಲ್ಲ, ಅದ್ರದ್ದು ಒಂದು ಇಟ್ಟಿದ್ರು. ಲೈಕ್ ನಮ್ಮ ಅಣ್ಣನ ಮಗ ಲೈಕ್ ನಾನು ಮಾಡಬೇಕು ಅಂತ ಅಂದ. ನಾವು ಕೂಡ ಚೆನ್ನಾಗಿರುತ್ತೆ. ಯಾಕೆ ಪಕ್ಕದಲ್ಲಿ ಇನ್ನೊಂದು ಹುಡುಗಿ ಮಾಡ್ತಾ ಇದ್ಲು. ಸೊ ಅವಳದು ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಆಮೇಲೆ ಏನಂದರೆ ಈ ಥರದ್ದು ನೀವು ಮನೇಲೆಲ್ಲ ತೊಗೊಂಡ್ರೆ ಜಸ್ಟ್ ಲೈಕ್ ಇದು ಕಾಣಿಸುತ್ತೆ. ಇದ್ರಲ್ಲಿ ಏನು ಮಾಡಿದ್ರು ಅಂದರೆ ಅದು ಅಲ್ಲಾಡೋ ಥರನೇ ಒಂದು ಸ್ಟ್ಯಾಂಡ್ ಕೂಡ ಇಟ್ಟಿದ್ರು. ಸೊ ವಿತ್ that video ಅದು ಕೂಡ ಶೇಕ್ ಆಗ್ತಿತ್ತು. ಸೊ ಅವ್ರಿಗೆ ಏನು ಅನಿಸ್ತೈತೆ ಅಂದರೆ ರಿಯಲ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀವಿ ಅನ್ನೋ ಥರ. ಅವ್ನು ಹೇಳ್ತಿದ್ದ ರೋಲರ್ ಕೋಸ್ಟರ್ ಮಧ್ಯದಲ್ಲಿ ಈ ಸ್ಕೆಲಿಟನ್ನು ಡ್ರ್ಯಾಗನ್ ಎಲ್ಲ ಇದೆ ಅಂತ. ಸೊ ಅವರು ಮಧ್ಯದಲ್ಲಿ ಆ ಏನು ಡಿವೈಸ್ ಇದೆ ಅಲ್ಲ, ಆ ಡಿವೈಸಲ್ಲಿ ಟಚ್ ಮಾಡ್ತಾ ಇದ್ರು. ಸೊ ಅವನಿಗೆ ಆ ಸ್ಕೆಲಿಟನ್ನೇ ಬಂದು ಟಚ್ ಆಗ್ತಾ ಇದೆ ಅನ್ನೋ ಥರ ಫೀಲ್ ಇತ್ತು. ಇದು ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ.
ಸ್ವಲ್ಪ
ಎಕ್ಸ್ಟ್ರಾ ಹ್ಯಾಂಡ್ ಇದೆ ಇಲ್ಲಿ.
Skeleton extra hand.
Green colour.
So ಗುಂಡ ಬಂದಾಗಿಂದನೂ ಆ ಜೇಂಟ್ ವೀಲ್ ನೋಡಿದ್ನಲ್ಲ, ಸೊ ನಾನು ಅಲ್ಲಿ ಹೋಗ್ಬೇಕು ಹೋಗ್ಬೇಕು ಅಂತ ತುಂಬಾ ಇಷ್ಟಪಡ್ತಿದ್ದ. ನಾನಂತೂ ಹೋಗೋಕ್ಕಾಗಲ್ಲ, ಪಾಪುನ ಇಟ್ಕೊಬೇಕು ಆ್ಯಂಡ್ ನನಗೆ ಆಗೋದು ಇಲ್ಲ ಜೇಂಟ್ ವೀಲ್ಸ್ ಅಂದರೆ ಎಲ್ಲ. ಸೊ ಅರ್ಜುನ್ ಹೋದ್ರು ಅವ್ರ ಜೊತೆ. ನೀವಿಲ್ಲಿ ನೋಡ್ಬೋದು ಅವರಿಬ್ರು ಜೇಂಟ್ ವೀಲ್ಗೆ ಹೋಗ್ತಾ ಇದ್ದಾರೆ. ಸೊ ಮೀನ್ ವೈಲ್ ಅವರಲ್ಲಿ ಹೋದಾಗ ನನ್ನ ಮಗ ನಾನು ಹೋಗ್ಬೇಕು ಅಂತ ಹಠ ಮಾಡ್ದ. ಇವನು ಅಣ್ಣನ ಬಾಲನ್ ಥರ, ಏನಂತಾರೆ, ಅಣ್ಣ ಎಲ್ಲಿ ಹೋಗ್ತಾನೆ ಬಾಲ ಥರ ಹಿಂದೆ ಹಿಂದೆ ಹೋಗ್ತಾ ಇರ್ತಾನೆ. ಸೊ ನಾನು ಅವನ್ನ ಡಿವಿಯೇಟ್ ಮಾಡೋಕ್ಕೆ ಅಂತ ಇಲ್ಲಿ ಕಾರ್ಗಳು ಇತ್ತು, ಅಲ್ಲಿ ತೋರ್ಸೋಕ್ಕೆ ಅಂತ ಬಂದೆ. ಬಟ್ ಏನಾಯಿತು ಅಂದರೆ ಅವನಿಗೆ ಕಾರ್ ತೋರಿಸಿದೆ ತಪ್ಪಾಗೋಯ್ತು. Is like ನಾನು ಅದ್ರೊಳಗೆ ಕೂತ್ಕೊಬೇಕು, ನಾನು ಇದು ಮಾಡಬೇಕು ಅಂತ ಹಠ ಮಾಡ್ದ. ಬಟ್ ನನಗೆ ಒಬ್ಬನಿಗೆ ಕೂರ್ಸೋಕೆ ಹೆದರಿಕೆ, because ನಂಗೆ ಗೊತ್ತು ಅವನು ಮಿಡಲಲ್ಲಿ ಆಲ್ ಆಫ್ ಅ ಸಡನ್ ನಿಂತ್ಕೊಳ್ಳೋದು, ಸ್ಟಂಟ್ಸ್ ಮಾಡೋದು, ಆಮೇಲೆ ಅವನಿಗೆ ಸಾಕಾಯ್ತು ಅಂದರೆ ಸಡನ್ನಾಗಿ ಜಂಪ್ ಮಾಡೋಕ್ಕೆ ಬಂದ್ಬಿಡ್ತಾನೆ. ಸೊ ಅದೆಲ್ಲ ನಂಗೆ ಗೊತ್ತಿತ್ತು, ಅದು ಹೆದರಿಕೆ ಇತ್ತು. ನಾನು ಗುಂಡನ್ ಜೊತೆ ಕಳ್ಸೋಣ ಅಂತ ಅಂದ್ಕೊಂಡೆ. ಬಟ್ ಅವನು ತುಂಬ ದೊಡ್ಡವನಾಗಿದ್ನಂತೆ ಈ ಇದಕ್ಕೆ.
ನಾನು ತುಂಬ ಹೊತ್ತು ಹಾಗೆ ಹಿಂಗೆ ಅಂದರೆ ನಿಂತಿರುವಾಗ ಕಾರಲ್ಲಿ ಕೂರ್ಸೋದು ಅವೆಲ್ಲ ಮಾಡಿದೆ. ಬಟ್ ಅವ್ನು ಇಲ್ಲ, ನಾನು ಓಡಿಸ್ಲೇಬೇಕು ಅನ್ನೋ ಥರ. ಸೊ ಆಗ ನಾನು ಅಲ್ಲಿದ್ದವ್ರಿಗೆ ಎಕ್ಸ್ಟ್ರಾ ದುಡ್ಡು ಕೊಟ್ಬಿಟ್ಟು ಹೇಳಿದೆ, ತುಂಬ ಸ್ಲೋ ಆಗಿ ಓಡಿಸಿ, ಆಮೇಲೆ ಅವ್ನು ನಿಂತ್ಕೊಂಡ ಅಂದ ತಕ್ಷಣ ಸ್ಟಾಪ್ ಮಾಡಬೇಕು, ಫುಲ್ ಇದ್ರ ಥರ ಮಾಡಬಾರ್ದು. ಸ್ಟಾಪ್ ಮಾಡಿ ನಾನು ಅವನ್ನ ಎತ್ಕೊತೀನಿ, ಆಮೇಲೆ ನೀವು ಮತ್ತೆ ಕಂಟಿನ್ಯೂ ಮಾಡ್ಕೊಳ್ಳಿ, ಬೇಕಾದ್ರೆ ಎಕ್ಸ್ಟ್ರಾ ದುಡ್ಡು ಕೊಡ್ತೀನಿ ಅಂತ ಹೇಳಿ ಮಾತಾಡ್ಬಿಟ್ಟು ಅವನ್ನ ಕೂರಿಸ್ದೆ. ಲೈಕ್ ಇದು ಫಸ್ಟ್ ಟೈಮ್ ಅವನು ಒಬ್ಬನ್ನೇ ಈ ಥರ ಕೂರಿಸಿರೋದು. ನನಗೂ ತುಂಬ ಭಯ ಆಗ್ತಾ ಇತ್ತು, ಯಾಕಂದರೆ ಯಾವಾಗ ಎದ್ದು ನಿಲ್ತಾನೋ, ಯಾವಾಗ ಏನು ಮಾಡ್ತಾನೋ ಅನ್ನೋ ಥರ. ಅವನು ಕೂಡ ಒಂದು 2-3 ರೌಂಡ್ಸ್ ಹಿಂಗೆ ಕೂತ, ಮೂರನೇ ರೌಂಡಿಗೆ ಎದ್ದು ನಿಂತ. ಇಮಿಡಿಯೇಟಾಗಿ ಸ್ಟಾಪ್ ಮಾಡಿ ಕರ್ಕೊಂಡೆ. ಬಟ್ ಅವನಿಗೆ ಅವಾಗ್ಲೂ ಕೂಡ ಇಲ್ಲ, ನಾನು ಇನ್ನೂ ಮಾಡಬೇಕು, ವಾಪಸ್ ಅಲ್ಲಿಗೆ ಕಳಿಸು, ಬರೀ ಅಲ್ಲಿಗೆ ಹೋಗಬೇಕು ಅಲ್ಲಿಗೆ ಹೋಗಬೇಕು ಅಂತ ಹಠ ಮಾಡ್ತಿದ್ದ. ಹೇಗೋ ಡಿವಿಯೇಟ್ ಮಾಡಿದ್ದಾಯಿತು.
ಹೆದ್ರಿಕೆ ಆಗುತ್ತಾ ಇದ್ರಲ್ಲಿ? ಆಗಲ್ವಾ? ಹೋಗ್ಬಾ ನೋಡೋಣ. ಆಯ್ತು ಹೋಗಿ. ನೀನ್ ಅಂದ್ರಲ್ಲಿ ಕೂರು, ಅರ್ಜುನ್ ಅಂದ್ರಲ್ಲಿ ಕೂರ್ತಾರೆ.
ಸೊ ಗುಂಡಂಗೆ ಜೈಂಟ್ ವೀಲ್ ಹೋಗಿದ್ನಲ್ಲ ಹಠ ಮಾಡ್ಕೊಂಡು, ಅಲ್ಲಿ ತುಂಬ ಹೆದರಿಕೆ ಆಗಿದೆ. ಅದು ಆ್ಯಕ್ಚುಲಿ ಜೈಂಟ್ ವೀಲ್ ಒಂದು ಫಸ್ಟ್ ಟೈಮ್ ಅಂತೆ. ನಂಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ ಅಲ್ಲಿವರೆಗೂ ಅವ್ನು ಮಾಡಿದಾನೆ, ಅದಕ್ಕೆ ಹಠ ಮಾಡ್ತೀಯಾನೆ ಅನ್ಕೊಂಡೆ. ಬಟ್ ಫಸ್ಟ್ ಟೈಮ್ ನೋಡಿ ಇಷ್ಟಪಟ್ಟು ಹೋಗಿದ್ದು, ಫುಲ್ ಹೆದರ್ಕೊಂಡು ಬಂದಿದ್ದ. ಸೊ ಅದಾದಮೇಲೆ ಅವನಿಗೆ ಈ ಥರ ಸುತ್ತೋದು ಅವೆಲ್ಲ ಬೇಡ ಅಂತಿದ್ದ. ಬಟ್ ಮಧ್ಯದಲ್ಲಿ ಇದು ಒಂದು ಟ್ರೈನ್ ನೋಡಿದ್ವಿ. ಈ ಟ್ರೈನ್ ಮಾಡ್ತೀನಿ ಅಂತ ಅಂದ. ಇದು ಕೂಡ ಸ್ವಲ್ಪ ರೋಲರ್ ಕೋಸ್ಟರ್ ಥರನೇ ಹಿಂಗೆ ಮೇಲೋಗಿ ಕೆಳಗೆ ಬರುತ್ತೆ, ಬಟ್ it was safe ಆ ಥರ. ಸೊ ಹಾಗಾಗಿ ಅವನಿಗೆ ಕೇಳ್ತಾ ಇದ್ದೆ, ತುಂಬ ಹೆದರಿಕೆ ಆಗುತ್ತಾ, ಇದೇನು ಹೆದರಿಕೆ ಆಗಲ್ವಾ ಅಂತ. ಅವನು ಇಲ್ಲ, ಆರಾಮಾಗಿ ಹೋಗಿ ಬರ್ತೀನಿ ಅಂತ. ಸೊ ಹಾಗಾಗಿ ಇದು ಸ್ವಲ್ಪ ಸೇಫ್ ಅನ್ನಿಸ್ತು. ಹಾಗಾಗಿ ಅರ್ಜುನ್ಗೆ ಪಾಪುನು ಕರ್ಕೊಂಡು ಹೋಗಿ, ಲೈಕ್ ಅವನು ಏನಂದ್ರೆ ಅವ್ನು ದೂರದಿಂದ ನೋಡೋಕ್ಕೆ, ಸೊ ಅವರಿಬ್ರು ಹೋದ್ರೆ ಇವ್ನು ಹಠ ಮಾಡ್ತಾನೆ, ನಾನು ಅಣ್ಣ ಎಲ್ಲಿದ್ದಾನೆ ಅಲ್ಲಿ ಹೋಗ್ಬೇಕು ಅಂತ. ಸೊ ಎನಿವೇಸ್ ಇದು ಏನು ಹೇಳ್ತಾರೆ, ಲೈಕ್ ಜಸ್ಟ್ ಟ್ರೈನ್ ಅಲ್ವಾ, ಸ್ವಲ್ಪ ಫಾಸ್ಟಾಗಿ ಹೋಗುತ್ತಷ್ಟೆ. ಅವ್ನು ಹೇಗಿದ್ರು ಕಾರಲ್ಲೆಲ್ಲ ಇದನ್ನೆಲ್ಲ ಇದು ಮಾಡಿದ್ದಾನೆ, ಸೊ ಅವನು ಎಕ್ಸ್ಪೀರಿಯನ್ಸ್ ಮಾಡಲಿ ಅಂತ ಅವನ್ನ ಕಳಿಸ್ದೆ. ಬಟ್ ಒಂದೆರಡು ರೌಂಡ್ ಅವನು ಓಕೆ ಇದ್ದ, ಮೂರನೇ ರೌಂಡಿಗೆ ಅವ್ನು ಬೇಡ ಇಳಿಬೇಕು ಅಂತ ಅಲ್ಲೂ ಹಠ ಮಾಡ್ದ.
ಹೇಗಿತ್ತು? ನೈಸ್. ಮನೆ ಹೇಗಿತ್ತು? ನೈಸ್.
ಸೊ ಇದು ಲಾಸ್ಟ್ ರೈಡ್ ನಾವು ಮಾಡಿದ್ದು, ಯಾಕಂದರೆ ನಾವು ಆಲ್ರೆಡಿ ಲೇಟಾಗಿ ಬಂದಿದ್ವಿ. ನಾವು ಇದಾಗೋ ಅಷ್ಟೊತ್ತಿಗೆ 9 ಆಗೋಗ್ಬಿಟ್ಟಿತ್ತು. ಸೊ ಆ್ಯಂಡ್ ಬೇರೆದೆಲ್ಲ ತುಂಬ ದೊಡ್ಡೋರ್ದಿತ್ತು, ಮಕ್ಕಳು ಮಾಡೋ ಅಂಥದ್ದು ಇರಲಿಲ್ಲ. ಇದರಲ್ಲಿ ಇವನಿಗೂ ಗುಂಡಂಗೂ ಹೋಗ್ಬೇಕಿತ್ತು. ನನ್ನ ಪಾಪನೂ ಬೈಕ್ ಮೇಲೆ ಕೂರ್ತೀನಿ ಅಂತಿದ್ದ. ಥ್ಯಾಂಕ್ಫುಲಿ ಇಲ್ಲಿ ಅವರು ಈ ಥರ ಇಟ್ಕೊಳಕ್ ಬಿಟ್ರು. ಸೊ ಗುಂಡನ್ ಜೊತೆ ಕೂರಿಸ್ದೆ, ಇಬ್ರು ಎಂಜಾಯ್ ಮಾಡಲಿ ಅಂತ. ಇಬ್ರು ಎಂಜಾಯ್ ಮಾಡಿದ್ರು.
ಸೊ ನಾನು ಈ ವಿಡಿಯೋ ಜೊತೆ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಇನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.